ಎರಡನೇ ಕೊರಿಂಥದವರಿಗೆ ಏಳನೇ ಅಧ್ಯಾಯ ಹತ್ತನೇ ವಚನ, ದೇವರ ಇಚ್ಛೆಗೆ ಅನುಗುಣವಾದ ದುಃಖವು ರಕ್ಷಣೆಗೆ ಮಾರ್ಗವಾಗುವ ಪಶ್ಚಾತ್ತಾಪವನ್ನು ಉಂಟುಮಾಡುತ್ತದೆ. ಈ ಪಶ್ಚಾತ್ತಾಪವು ನಿಜವಾದ ಮನಸ್ಸಿನ ಬದಲಾವಣೆಯನ್ನು ತರುತ್ತದೆ. ಒಂದು ಅಪೂರ್ಣತೆಯ ಭಾವನೆ. ಆದ್ದರಿಂದ ಭಕ್ತಿಯಲ್ಲಿ ಗರ್ವದಿಂದ ಇದ್ದರೂ ಅಯ್ಯೋ ನಾನು ಯೋಗ್ಯನೋ ಅಲ್ಲವೋ ಎಂಬ ಅನುಮಾನ. ನನ್ನೊಳಗೆ ತುಂಬಾ ಅಯೋಗ್ಯತೆಗಳಿವೆ, ನನ್ನನ್ನು ಕ್ಷಮಿಸು ಪ್ರಭುವೇ, ನಾನು ಎಷ್ಟು ಪ್ರಯತ್ನಿಸಿದರೂ ಅದನ್ನು ದೇವರು ಬಹಳವಾಗಿ ಅಂಗೀಕರಿಸುತ್ತಾರೆ ಎಂದು ಹೇಳುತ್ತಾರೆ. ದೇವರಿಗೆ ಸ್ತುತಿ, ಹಲ್ಲೆಲೂಯಾ. ನಾನು ಪಾಪಿ ಎಂದುಕೊಂಡಾಗ ನಾನು ತುಂಬಾ ಪರಿಶುದ್ಧನೆಂದು ನಾನು ಭಾವಿಸುವುದಿಲ್ಲ, ನಾನು ತುಂಬಾ ಅಯೋಗ್ಯನು. ಈ ನನ್ನ ದುರ್ಬಲತೆಗಳಲ್ಲಿ ನಿನ್ನ ಕೃಪೆ ನೀನೇ ಸಾಕು, ಸಂಪೂರ್ಣವಾಗಿ ನನಗೆ ನೆರವಾಗು. ನಾನು ಯಾವಾಗಲೂ ದುರ್ಬಲನಾಗಿದ್ದಾಗ ಆಗಲೇ ನಾನು ಬಲವಂತನಾಗುತ್ತೇನೆ, ಏಕೆಂದರೆ ನೀನು ನನ್ನೊಡನೆ ಇದ್ದೀಯೆ. ದೇವರಿಗೆ ಸ್ತುತಿ, ಹಲ್ಲೆಲೂಯಾ. ಆದ್ದರಿಂದ ನೀನು ಒಬ್ಬನೇ ಮಕ್ಕಳಿಗಾಗಿ ಕಾಯುತ್ತಿದ್ದೀಯೆವು, ಭರ್ತಿಗಾಗಿ ಕಾಯುತ್ತಿದ್ದೇವೆ, ಮರುತಳಿಗಾಗಿ ಕಾಯುತ್ತಿದ್ದೇವೆ ಮತ್ತು ಕುಟುಂಬಕ್ಕಾಗಿ ದೇವರ ಸನ್ನಿಧಾನದಲ್ಲಿ ನಾವು ಕಾಯುತ್ತಿದ್ದೇವೆ. ಆ ಕಣ್ಣೀರುಗಳನ್ನೆಲ್ಲ ದೇವರು ಆಶೀರ್ವಾದದ ಕೈಯಾಗಿ ಮಾರ್ಪಡಿಸುತ್ತಾನೆ. ದೇವರಿಗೆ ಸ್ತುತಿ. ಕಣ್ಣೀರುಗಳೊಂದಿಗೆ ಬೀಜ ಹಾರುವವನು ಸಂತೋಷದಿಂದ ಬೆಳೆ ಕೊಯ್ಯುತ್ತಾನೆ. ಬಿತ್ತನೆ ಬೀಜಗಳನ್ನು ಹಿಡಿದು ಕಣ್ಣೀರು ಹಾಕುತ್ತಾ ಹೋಗುವವನು ಸಂತೋಷದ ಪಣಗಳನ್ನು ಹೊತ್ತುಕೊಂಡು ಬರುತ್ತಾನೆ. ಇದು ನೂರು ಇಪ್ಪತ್ತಾರನೇ ಕೀರ್ತನೆಯಲ್ಲಿದೆ, ವೇದದಲ್ಲಿ ಸತ್ಯವಾಗಿದೆ. ಆದ್ದರಿಂದ ಈ ಕಣ್ಣೀರುಗಳು ಬರುವುದರಿಂದ ನಿನಗೆ ನೋವೇನಾ? ತುಂಬಾ ನೋವು. ನೀನು ದೇವರ ಮುಂದೆ ಅಳುತ್ತಿರುವಾಗ ನೀನು ಆಶೀರ್ವಾದಿತ ವ್ಯಕ್ತಿ.